ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಕರುಣಾಮಯಿಯಾದ ಅಲ್ಲಾಹನು ತನ್ನ ದಾಸರಲ್ಲಿ ಕರುಣೆಯಿಂದ ಕೂಡಿದವರನ್ನು ಬಹಳವಾಗಿ ಪ್ರೀತಿಸುತ್ತಾನೆ. ಇಸ್ಲಾಮಿನಲ್ಲಿ ಕರುಣೆಯ ಗುಣಕ್ಕೆ ದೊಡ್ಡ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಮನುಷ್ಯರ ನಡುವೆ ಮಾತ್ರವಲ್ಲ, ಇತರ ಜೀವಿಗಳಲ್ಲೂ ಪ್ರೀತಿಯೂ ಕರುಣೆಯೂ ಕಂಡುಬರುತ್ತದೆ. ಹದೀಸ್ಗಳಲ್ಲಿ ಈ ಗುಣವನ್ನು ಹಲವಾರು ಬಾರಿ ಪ್ರಶಂಸಿಸಲಾಗಿದೆ ಎಂದು ನಾವು ಕಾಣಬಹುದು. ಅಲ್ಲಾಹ್ ಸುಬ್ಹಾನಹು ವತಾಲಾ ಕರುಣೆಯನ್ನು 100 ಭಾಗಗಳಾಗಿ ವಿಂಗಡಿಸಿ ಅದರಲ್ಲಿ ಕೇವಲ ಒಂದು ಭಾಗವನ್ನು ಮಾತ್ರ ಈ ವಿಶ್ವಕ್ಕೆ ಕಳುಹಿಸಿದ್ದಾನೆ. ಆ ಒಂದು ಭಾಗದಿಂದಲೇ ಎಲ್ಲಾ ಸೃಷ್ಟಿಗಳು ಪರಸ್ಪರ ಕರುಣೆ ತೋರಿಸುತ್ತವೆ. ಈ ಹದೀಸ್ ನಮ್ಮನ್ನು ಗಂಭೀರವಾದ ಚಿಂತನೆಗೆ ಕೊಂಡೊಯ್ಯುತ್ತದೆ. ಇಂದಿನ ಜಗತ್ತಿನ ದುರವಸ್ಥೆಗೆ ಕಾರಣ ಪರಸ್ಪರ ಇರುವ ಪ್ರೀತಿಯೂ ಕರುಣೆಯೂ ಕಡಿಮೆಯಾಗಿರುವುದು. ಇಂತಹ ಜಗತ್ತಿನಲ್ಲಿ ಪ್ರೀತಿಯನ್ನು ಕರುಣೆಯನ್ನು ಮಾದರಿಯಾಗಿ ತೋರಿಸುವ ಒಂದು ಮಾತನಾಡದ ಪ್ರಾಣಿಯ ವಿಡಿಯೋವನ್ನು ನಾವು ಈಗ ನೋಡಲಿದ್ದೇವೆ. ಈ ವಿಡಿಯೋದಿಂದ ನಮಗೆ ಒಂದಿಷ್ಟು ಪಾಠಗಳನ್ನು ಕಲಿಯಲು ಮತ್ತು ಚಿಂತಿಸಲು ಇದೆ. ಈ ವಿಡಿಯೋದಲ್ಲಿ ಒಂದು ತಾಯಿ ನಾಯಿಯು ನಮಗೆ ಪಾಠ ಕಲಿಸುತ್ತದೆ. ಅದರ ಮರಿ ಸತ್ತಾಗ ಅದನ್ನು ರಸ್ತೆಯಲ್ಲಿ ಬಿಟ್ಟು ಬಿಡದೆ ಒಂದು ಗುಂಡಿಯನ್ನು ತೆಗೆದು ಅದನ್ನು ಹೂಳುವ ದೃಶ್ಯ ಇದಾಗಿದೆ. ಇದರಿಂದ ನಾವು ಒಂದಿಷ್ಟು ಪಾಠಗಳನ್ನು ಅರಿತುಕೊಳ್ಳಬಹುದು. ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೂ ಮಕ್ಕಳಿಗೂ ಇರುವ ಪ್ರೀತಿಯೇ ಕಡಿಮೆಯಾಗಿರುವ ಕಾಲವನ್ನು ನಾವು ಕಾಣುತ್ತಿದ್ದೇವೆ. ಪರಸ್ಪರ ದೂರವಾಗುವಿಕೆ, ವಯಸ್ಸಾದವರನ್ನು ತೊರೆಯುವ ದೃಶ್ಯಗಳು, ಚಿಕ್ಕ ಮಕ್ಕಳನ್ನು ರಸ್ತೆಯ ಬದಿಯಲ್ಲಿಯೋ ತೊರೆಯಲ್ಲಿಯೋ ಎಸೆಯುವ ದುಃಖಕರ ಸುದ್ದಿಗಳು. ನಮ್ಮ ಕೇರಳದಲ್ಲೂ ಇಂತಹ ಘಟನೆಗಳನ್ನು ದಿನವೂ ಕೇಳುತ್ತಿದ್ದೇವೆ. ಅಲ್ಲಿ ಈ ಮಾತನಾಡದ ಪ್ರಾಣಿಯಾದ ತಾಯಿ ನಾಯಿಯು ನಮಗೆ ಮಾದರಿಯಾಗುತ್ತದೆ. ತನ್ನ ಮರಿ ಸತ್ತರೂ ಅದನ್ನು ರಸ್ತೆಯಲ್ಲಿ ತೊರೆಯದೆ ಒಂದು ಗುಂಡಿಯನ್ನು ತೆಗೆದು ಆ ನಾಯಿ ಮರಿಯನ್ನು ಹೂಳುತ್ತದೆ. ಈ ನಾಯಿಯು ನಮಗೆ ಕಲಿಸುವ ಪಾಠ ಎಷ್ಟು ದೊಡ್ಡದು, ಒಬ್ಬ ತಾಯಿಯ ಪ್ರೀತಿಯು ಎಷ್ಟು ಗಾಢವಾದದ್ದು ಎಂದು ಇದು ಸ್ಪಷ್ಟಪಡಿಸುತ್ತದೆ. ಆದರೆ ಇಂದು ಅನೇಕ ಮಕ್ಕಳು ರಸ್ತೆಯ ಬದಿಗಳಲ್ಲಿಯೂ ಕಸದ ತೊಟ್ಟಿಗಳಲ್ಲಿಯೂ ತೊರೆಯಲ್ಪಡುವ ದೃಶ್ಯಗಳನ್ನು ನಾವು ಕಾಣುತ್ತಿದ್ದೇವೆ. ಇಂತಹ ದುಃಖಕರ ಕಾಲದಲ್ಲಿ ಈ ವಿಡಿಯೋ ನಮಗೆ ದೊಡ್ಡ ಪಾಠಗಳನ್ನು ನೀಡುತ್ತದೆ. ಅಲ್ಲಾಹ ಸುಬ್ಹಾನಹು ವತಾಲ ನಮ್ಮ ಮಧ್ಯೆ ಪ್ರೀತಿಯನ್ನು, ಒಗ್ಗಟ್ಟನ್ನು ಎಂದಿಗೂ ಉಳಿಸಿಕೊಡಲಿ. ನಮ್ಮೆಲ್ಲರನ್ನೂ ಅಲ್ಲಾಹ ರಕ್ಷಿಸಲಿ. ಆಮೀನ್. ಈ ವಿಡಿಯೋವನ್ನು ನಿಮಗೆ ತಲುಪಿಸಿದವರಿಗಾಗಿ ವಿಶೇಷವಾಗಿ ದುವಾ ಮಾಡಲು ಮರೆಯದಿರಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.